ಸ್ನೇಹಿತರೆ ನಮಸ್ಕಾರ. ಕೆಲವು ಸಲ ಬುದ್ಧಿವಂತನು ಕೂಡ ದಡ್ಡ ಆಗ್ತಾನೆ ಅನ್ನೋದಕ್ಕೆ ಸಾಕ್ಷಿ Upendra ಅವರ ಸ್ಟೋರಿ. ಇಲ್ಲಿ Upendra ಅವರು ಯಾವ ರೀತಿ ದಡ್ಡ ಆಗಿದ್ದಾರೆ, ಅದರಲ್ಲೂ ಕೂಡ Priyanka Upendra ಅವರು ಯಾವ ರೀತಿ ಹಣವನ್ನು ಕಳ್ಕೊಂಡಿದ್ದಾರೆ, ಮೊಬೈಲ್ ಹ್ಯಾಕ್ ಆಗುವಂತ ಹೇಗಾಯಿತು, ಈ ರೀತಿ ಸಾಕಷ್ಟು ಪ್ರಶ್ನೆಗಳು ಕೂಡ ಎದ್ದಿದ್ದಾವೆ. Priyanka Upendra ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಹಣವನ್ನು ಹಾಕಿದ್ದಾರೆ. ಅವ್ರ ಕಥೆ ಏನು ಇವಾಗ? ಜೊತೆಗೆ ಈ ಹ್ಯಾಕರ್ಸ್ಗಳ ಒಂದು ಪಾಶಕ್ಕೆ ಪ್ರಿಯಾಂಕಾ ಅವರು ಬಿದ್ದಿದ್ದೇ ಒಂದು ರೋಚಕ. ಅದು ಹೇಗಿತ್ತು ಆ ಆಪರೇಷನ್, ಆ ಹ್ಯಾಕರ್ಸ್ಗಳ ಆಪರೇಷನ್ ಹೇಗಿತ್ತು, ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸೈಬರ್ನ ವಂಚಕರು Priyanka Upendra ಅವರಿಗೆ ಮತ್ತು Upendra ಅವರಿಗೆ ಕೆಡ್ಡ ತೋಡಿದಂಥ ವಿಚಾರ ಬಹುಶಃ ನಿಮ್ಮೆಲ್ಲರಿಗೂ ಕೂಡ ಈಗಾಗಲೇ ಗೊತ್ತಿರ್ತದೆ. ನಾನೇ ಬುದ್ಧಿವಂತ ಅಂತೇಳಿ ಹೇಳ್ತಿದ್ದಂಥ Upendra ಗೆ ಬುದ್ಧಿವಂತರು ಪಾಠವನ್ನು ಕಲಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಒಂದು ರೀತಿಯಲ್ಲಿ ಹೇಗಿರಬೇಕು ಅನ್ನುವಂಥ ವಿಚಾರವನ್ನು ಪಾಠ ಮಾಡಿ ತೋರಿಸ್ಕೊಟ್ಟಿದ್ದಾರೆ. ಹಾಗಾದರೆ ಇಲ್ಲಿ Priyanka Upendra ಅವರು ಯಾಮಾರಿದಂಥ ಪರಿ ಇದೆಯಲ್ಲ, ಇದೇ ತುಂಬ ಇಂಟ್ರೆಸ್ಟಿಂಗ್. ಏನಾಯಿತು, ಇದೊಂದು ರೀತಿ ಸಿನಿಮಾದ ರೀತಿ ಇದೆ ರೀ, ಅದು ಹೇಗಿದೆ ನೋಡ್ತಾ ಹೋಗೋಣ ಬನ್ನಿ. ನಟಿ Priyanka Upendra ಅವರು ಇದ್ದಾರಲ್ಲ, ಅವರು ಇತ್ತೀಚೆಗೆ ಒಂದು ಫರ್ನಿಚರನ್ನು ಆರ್ಡರ್ ಮಾಡಿದ್ರಂತೆ. ಫರ್ನಿಚರನ್ನು ಆ್ಯಡ್ ಮಾಡಿ ಹೊರಗಡೆ ಹೋಗಿದ್ರು. ನಂತರ ವಾಪಸ್ ಬರ್ತಾರೆ. ಹೊರಗಡೆ ಫಾರಿನ್ ಟ್ರಿಪ್ ಎಲ್ಲಿಗೆ ಹೋಗಿದ್ರಂತೆ. ಟ್ರಿಪ್ ಮುಗಿಸ್ಕೊಂಡು ವಾಪಸ್ ಬರ್ತಾರೆ. ವಾಪಸ್ ಬರುವಾಗ ಅವ್ನು ಪುನಃ ಒಂದು ಕಾಲ್ ಮಾಡ್ತಾನೆ. ಕಾಲ್ ಮಾಡಿಬಿಟ್ಟು, ಮೇಡಮ್ ನಿಮಗೆ ಪಾರ್ಸಲ್ ಬಂದಿದೆ, ಮೊಬೈಲ್ಗೊಂದು ಕೋಡ್ ಕೂಡ ಬಂದಿದೆ. ಆ ಸೈಬರ್ ವಂಚಕ ಇವ್ರಿಗೆ ಫೋನ್ ಮಾಡ್ತಾನೆ. ಫೋನ್ ಮಾಡಿಬಿಟ್ಟು, ಮೇಡಮ್ ನಿಮ್ಗೊಂದು ಮೊಬೈಲ್ಗೆ ಕೋಡ್ ಕಳಿಸಿದ್ದೀವಿ, ಅದನ್ನು ನೀವು ಡೈಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಇವ್ರಿಗೆ ಗೊತ್ತಿರಲ್ಲ ಪಾಪ, ಅದು ಸೈಬರ್ ವಂಚಕರು ಅಂತೇಳಿ ಗೊತ್ತಿರಲ್ಲ. ಇವರು ಆ ಡೆಲಿವರಿ ಟೀಮ್ನವ್ರೆ ಅಂತೇಳಿ ಅಂದ್ಕೊಳ್ತಾರೆ. ಅವ್ರು ಹೇಳ್ತಾರೆ ನೀಟಾಗಿ, ಸ್ಟಾರ್ ಹ್ಯಾಶ್ ಹಾಕಿ ನೀವು ಈ ಕೋಡನ್ನು ಡೈಲ್ ಮಾಡಬೇಕು ಅಂತೇಳಿ. ಸ್ವಲ್ಪ ಡೌಟ್ ಬರುತ್ತಂತೆ ಪ್ರಿಯಾಂಕಾಗೆ. ಕೇಳ್ತಾರಂತೆ, ಅಲ್ಲ ರೀ ಈ ರೀತಿ ಎಲ್ಲ ಬರಲ್ಲ, OTP ಬರಬೇಕಲ್ವ, ಏನಿದು ಹೊಸದು ಅಂತೇಳಿ. ಇಲ್ಲ ಮೇಡಮ್, ಇದು ಮೆಥಡ್ ಚೇಂಜ್ ಆಗಿದೆ ಅಂತೇಳಿ ಹೇಳ್ತಾರೆ. ಯಾವಾಗ Priyanka Upendra ಅವರು ಆ ಒಂದು ಕೋಡನ್ನು ಡೈಲ್ ಮಾಡ್ತಾರೋ, ಡೈಲ್ ಮಾಡಿದ್ದೇ ಮಾಡಿದ್ದು ಅವರ ಮೊಬೈಲ್ ಹ್ಯಾಕ್ ಆಯಿತು. ಬಳಿಕ ವಾಟ್ಸಪ್ ಕೂಡ ಸೈಬರ್ ಖದೀಮರ ನಿಯಂತ್ರಣಕ್ಕೆ ಹೋಯಿತು. ಅದು ಕೂಡ ಇವರು ಯೂಸ್ ಮಾಡ್ತಿದ್ದಿದ್ದು ಐಫೋನ್. ಐಫೋನ್ ಆಗಿಯೂ ಕೂಡ ಹ್ಯಾಕಿಂಗು ನಡೆದೇ ಬಿಡ್ತು. ಹ್ಯಾಕಿಂಗ್ ಲಿಂಕು ಗುರುತಿಸುವಲ್ಲಿ Priyanka Upendra ಅವರು ಎಡವುತ್ತಾರೆ. ಆದರೆ ಅವ್ರು ಮಾಡಿದ ತಪ್ಪು ಈಗ ಪೊಲೀಸರಿಗೆ ದೂರನ್ನು ಕೊಡ್ತಾರೆ. ಬಳಿಕ ಏನಾಯಿತು ಅನ್ನೋದನ್ನು ವಿವರಿಸಿ ಹೇಳ್ತಾರೆ. ಬೇಜಾರಾಗ್ತಿದೆ, ಬೆಳಗಿನಿಂದ ಬಹಳ ಜನರು ದುಡ್ಡನ್ನು ಕಳಿಸಿದ್ದಾರೆ. ಐಟಮ್ ಡೆಲಿವರಿ ನೆಪದಲ್ಲಿ ನಮಗೆ ಫೋನ್ ಮಾಡಿ ಒಬ್ಬರು ಕೋಡನ್ನು ಕಳಿಸಿದ್ರು. ಅದನ್ನು ಸೇವ್ ಮಾಡಿಕೊಂಡೆ, ಅದು ಹ್ಯಾಕಿಂಗ್ ಲಿಂಕ್ ಅಂತ ಹೇಳ್ಬಿಟ್ಟು ನಂಗೆ ಗೊತ್ತಿರಲಿಲ್ಲ. ಹಾಗಾಗಿ ಇದು ನಂದೇ ತಪ್ಪು, ಅಷ್ಟೊಂದು ತಂತ್ರಜ್ಞಾನ ನನಗೆ ಗೊತ್ತಿಲ್ಲ. ಇತ್ತೀಚೆಗೆ ನಾನು UPI ಬಳಕೆ ಮಾಡೋದಕ್ಕೆ ಶುರು ಮಾಡಿದ್ದು, ನಮಗೆ ಏನೂ ಕೂಡ ಗೊತ್ತಾಗಲಿಲ್ಲ. ನನ್ನ ವಾಟ್ಸಪ್ ಹ್ಯಾಕ್ ಮಾಡಿ ಬೇರೆಯವರಿಗೆ ಮೆಸೇಜನ್ನು ಕಳಿಸಿದ್ದಾರೆ. ನನ್ನ ತಮ್ಮ ಕೋಲ್ಕತ್ತಾದಿಂದ ಕರೆ ಮಾಡಿ ಈ ವಿಚಾರ ತಿಳಿಸ್ತಾನೆ. ತಕ್ಷಣ ನಾವು ಪೊಲೀಸ್ ಠಾಣೆಗೆ ದೂರನ್ನು ಕೊಟ್ಟಿದ್ದೀವಿ ಅನ್ನುವಂಥ ವಿಚಾರವನ್ನು ಕೂಡ ಹೇಳ್ತಾರೆ.
ನಾವು ಯಾವೆಲ್ಲ ವಾಟ್ಸಪ್ ಗ್ರೂಪ್ಗಳಿಗೆ ಅಡ್ಮಿನ್ ಆಗಿದ್ದೇನೋ ಆ ಗ್ರೂಪ್ಗಳಲ್ಲಿ ಕೆಲವರನ್ನು ಹ್ಯಾಕರ್ಗಳು ತೆಗೆದು ಹಾಕಿದ್ದಾರೆ. ಆನ್ಲೈನಲ್ಲಿ ನಾವು ಹಲವಾರು ವಸ್ತುಗಳನ್ನು ತರಿಸ್ತೇವೆ. ಈ ಬಾರಿ ಹೀಗೆ ಆಗ್ತಿರೋದು ಕಾಕತಾಳೀಯ. ಅವರು ನಂಬರ್ ಬದಲು ಕೋಡ್ ಕೊಟ್ಟಾಗಲೇ ನನಗೆ ಅನುಮಾನ ಬಂತು. ಆದರೂ ಈ ನಂಬರನ್ನು ಡೈಲ್ ಮಾಡಿ ಅಂದ್ರಲ್ಲ, ನಾನೇನೋ ಇರ್ಬೋದು ಅಂತ ಹೇಳ್ಬಿಟ್ಟು ಹೇಳಿದ್ದು, ಅಲ್ಲೇ ನಾನು ಮಾಡಿದ ತಪ್ಪು ಅಂತಲೂ ಕೂಡ ಹೇಳ್ತಾರೆ. ಹ್ಯಾಕರ್ಗಳು ಹಿಂದಿಯಲ್ಲಿ ಮಾತನಾಡ್ತಾ ಇದ್ರು. ನಾವು ಫರ್ನಿಚರ್ ಆರ್ಡರ್ ಮಾಡಿದ್ದು ಹೊರ ರಾಜ್ಯಗಳಿಂದ, ಹಾಗಾಗಿ ಅವರು ಹಿಂದಿಯಲ್ಲಿ ಮಾತನಾಡಿದ್ರು ಕೂಡ ನನಗೆ ಅನುಮಾನ ಬರಲಿಲ್ಲ ಅಂತೇಳಿ ಹೇಳ್ತಾರೆ. ಗಾಯತ್ರಿ, ಚೇತನ ಅನ್ನುವಂತಹ ನನ್ನ ಇಬ್ಬರು ಸ್ನೇಹಿತೆಯರು ಹಣವನ್ನು ಕಳೆದುಕೊಂಡಿದ್ದಾರೆ. ಆಯುಷ್ ಕೂಡ ಹಣವನ್ನು ಕಳೆದುಕೊಂಡಿದ್ದಾನೆ. ಎಲ್ಲರದ್ದು ಸೇರಿ 1.60 ಲಕ್ಷ ರೂಪಾಯಿ ಹೋಗಿದೆ. ಈಗ ಬ್ಯಾಂಕ್ ವ್ಯವಹಾರವನ್ನು ಸ್ಥಗಿತಗೊಳಿಸೋದಕ್ಕೆ ಸೂಚಿಸುತ್ತೇನೆ, ಪ್ರಯತ್ನಿಸ್ತಿದ್ದೇನೆ ಅಂತೇಳಿ ಪ್ರಿಯಾಂಕಾ ನಿನ್ನೆ ಹೇಳಿದರು. ಬಾಂಬೆ ಸೈಬರ್ ಪೊಲೀಸ್ ಮುಖ್ಯಸ್ಥರ ಜೊತೆಗೆ ಮಾತನಾಡಿದ್ದೇನೆ. SadashivaNagar ಪೊಲೀಸರು ಬಹಳ ಸಹಾಯವನ್ನು ಮಾಡ್ತಿದ್ದಾರೆ. ಹ್ಯಾಕರ್ಗಳು Upendra ಗೆ ಫೋನ್ ಬರದಂತೆ ಬ್ಲಾಕನ್ನು ಮಾಡಿದ್ದಾರೆ. ಕೆಲಸದ ಕಾರಣ ನಾನು ಎಲ್ಲರ ಕರೆಯನ್ನು ಸ್ವೀಕರಿಸ್ತೇನೆ, ಆದರೆ ಯಾವತ್ತೂ ಈ ರೀತಿ ಆಗಿರಲಿಲ್ಲ. ಹ್ಯಾಕರ್ಗಳು ಕೂಡ ಕೋಡನ್ನು ಹಾಕಿ ನನ್ನ ಫೋನ್ ನಿಯಂತ್ರಣಕ್ಕೆ ತೆಗೆದುಕೊಳ್ಳುತ್ತಾರೆ ಅನ್ನೋದು ನನಗೆ ಗೊತ್ತಿರಲಿಲ್ಲ ಅಂತೇಳಿ ಪ್ರಿಯಾಂಕಾ ಹೇಳ್ತಾರೆ. ಈ ರೀತಿ ಆದಾಗ ತಮ್ಮ ಆಪ್ತರಿಗೆ ಆತಂಕ ಆಗಿದೆ. ನನ್ನ ವಾಟ್ಸಪ್ ಬ್ಲಾಂಕ್ ಆಗಿತ್ತು. ಹ್ಯಾಕರ್ಗಳಿಗೆ ನನ್ನ ನಂಬರ್ ಹೇಗೆ ಸಿಕ್ತೋ ಗೊತ್ತಿಲ್ಲ. 1 ಗಂಟೆಯಲ್ಲಿ ಇಷ್ಟೆಲ್ಲ ತೊಂದರೆ ಮಾಡೇ ಬಿಟ್ರು. ನಮಗೆ ಈಗ ಇದೊಂದು ನೀತಿ ಪಾಠ. ತುಂಬ ಜನ UPIಯನ್ನು ಬಳಸ್ತೇವೆ, ಆದರೆ ಯಾರನ್ನೂ ಕೂಡ ನಂಬಕ್ಕೆ ಹೋಗಬೇಡಿ. AI ಮೂಲಕ ವಾಯ್ಸ್ ರೆಕಾರ್ಡ್ ಮಾಡಿಯೂ ಕೂಡ ಮೋಸವನ್ನು ಮಾಡ್ತಾರೆ, ತುಂಬ ಹುಷಾರಾಗಿರಿ ಅಂತೇಳ್ಬಿಟ್ಟು Priyanka Upendra ಹೇಳ್ತಾರೆ. ಇಲ್ಲಿ ನನಗೆ ಅಚ್ಚರಿ ಅನಿಸಿದ್ದು, Priyanka Upendra ಹೆಂಗೂ ಮೋಸ ಹೋದರು, ಬಟ್ ಬುದ್ಧಿವಂತ ಅಂತೇಳಿ ಕರೆಸ್ಕೊಳ್ಳುವಂತಹ ಈ Upendra ಕೂಡ ಇಲ್ಲಿ ಯಾಮಾರಿದ್ದಾರೆ. ಅಂದರೆ Upendra ಅವರ ಮೊಬೈಲಲ್ಲೂ ಕೂಡ ಇದೇ ಕೋಡನ್ನು ಡೈಲ್ ಮಾಡಿದ್ದಾರೆ. ಡೈಲ್ ಮಾಡಿದಷ್ಟೇ ಅವ್ರ ಮೊಬೈಲು ಕೂಡ ಹ್ಯಾಕ್ ಆಗಿದೆ. ಅವ್ರ ಮೊಬೈಲಿಂದನೂ ಕೂಡ ಮೆಸೇಜ್ ಹೋಗಿದೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಹ್ಯಾಕರ್ಗಳು Upendra ಆದ್ರೇನು ಇನ್ನೊಬ್ಬರಾದ್ರೇನು ಅವ್ರಿಗೆಲ್ಲರೂ ಕೂಡ ಒಂದೇ. ಅದೇ ರೀತಿ ಇಲ್ಲೂ ಕೂಡ ಮಾಡಿದ್ದಾರೆ. ಯಾರಿಗೂ ಕೂಡ ಈ ರೀತಿ ಆಗಬಾರ್ದು. ಯಾವುದೋ ಒಂದು ನಂಬರ್ನಿಂದ ಪ್ರಿಯಾಂಕಾ ಅವ್ರಿಗೆ ಕಾಲ್ ಬಂದು ನೀವೇನೋ ಒಂದು ಐಟಮ್ ಆರ್ಡರ್ ಮಾಡಿದ್ದೀರಾ, ಅದಕ್ಕೆ ನೀವು ಈ ಹ್ಯಾಶು ಮತ್ತು ಸ್ಟಾರ್ ಇರುವಂಥ ಕೋಡನ್ನು ಡೈಲ್ ಮಾಡಬೇಕು ಅಂತೇಳಿ ಹೇಳ್ತಾರೆ. ಅವ್ರು ಅಷ್ಟೇ ಮಾಡಿದ್ದು, ಪಿಕ್ಚರ್ ಬಿಟ್ಟೋಯ್ತು ಅಂತ ಕೂಡ ಹೇಳಿದ್ರು. ಹ್ಯಾಕಾದ ಬಳಿಕ ನಮ್ಮ ಫೋನಿಂದ ಬೇರೆಯವರಿಗೆ ಮೆಸೇಜ್ ಹೋಗ್ತಿದೆ, ಅರ್ಜೆಂಟಾಗಿ 55,000 ರೂಪಾಯಿ ಹಾಕಿ, 60,000 ಹಾಕಿ, ಹೀಗೆಲ್ಲ ಕೇಳ್ತಾ ಇದ್ದಾರೆ ಅಂತಲೂ ಕೂಡ Upendra ಹೇಳ್ತಾರೆ. ಈ ಮಾಹಿತಿಯನ್ನು ಎಲ್ರಿಗೂ ಕೂಡ ಶೇರ್ ಮಾಡಿ. ನನ್ನ ಮಗನಿಗೂ ಕೂಡ ಹಾಗೆ ಆಗಿದೆ, ನಿಜ ಇರಬಹುದು ಅಂತೇಳಿ ಅಂದ್ಕೊಂಡು ಅವನು ಕೂಡ ದುಡ್ಡು ಹಾಕಿದ್ದಾನೆ. ಕೆಲವು ಸ್ನೇಹಿತರದ್ದು ಕೂಡ ಇದೇ ರೀತಿ ಆಗಿದೆ, ಲಕ್ಷಾಂತರ ರೂಪಾಯಿ ಹೋಗಿದೆ. ಈಗ ಕೆಲವರು ಹೇಳಿದ್ದಾರೆ, ಇನ್ನು ಕೆಲವರು ಹೇಳಿಲ್ಲ, ನೋಡಬೇಕು ಅನ್ನುವಂಥ ವಿಚಾರವನ್ನು Upendra ಹೇಳ್ತಾರೆ. ಬಟ್ ಇಲ್ಲಿ ಗಮನಿಸಬೇಕಾಗಿರೋದು ಸ್ನೇಹಿತರೆ, ಒಂದು Upendra ಅಂತ ಬುದ್ಧಿವಂತರು ಈ ರೀತಿ ಮೋಸ ಹೋಗ್ತಿರುವಂಥದ್ದು, ಜೊತೆಗೆ Priyanka Upendra ಕೂಡ ಅನ್ಎಜುಕೇಟೆಡ್ ಅಲ್ಲ, ತುಂಬ ಎಜುಕೇಟೆಡ್. ಹೀಗಿರುವಂಥ ಸಂದರ್ಭದಲ್ಲಿ ಈಗ ಎಷ್ಟೋ ಅವೇರ್ನೆಸ್ಗಳು ಆಗ್ತಿದ್ದಾವೆ, ತುಂಬ ಅವೇರ್ನೆಸ್ಗಳು, ಅವೇರ್ನೆಸ್ ಕ್ಯಾಂಪ್ಗಳು, ಜೊತೆಗೆ ಸೈಬರ್ ಜಾಲದ ಬಗ್ಗೆ ಪ್ರತಿನಿತ್ಯ ಟಿವಿಗಳಲ್ಲಿ, ಮೊಬೈಲ್ಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಅವೇರ್ನೆಸ್ ಇದ್ದೇ ಇರ್ತದೆ. ಹಾಗಿದ್ರೂ ಕೂಡ ಮೋಸ ಹೋಗಿದ್ದಾರಲ್ಲ, ಇವರ ಈ ಒಂದು ಮೋಸದ ಜಾಲದ ಒಳಗಡೆ ಸಿಲುಕಿಕೊಂಡಿದ್ದಾರಲ್ಲ, ನಗಬೇಕೋ ಅಳಬೇಕೋ ಅಥವಾ ಖುಷಿ ಪಡಬೇಕೋ ಒಂದು ಕೂಡ ಅರ್ಥ ಆಗ್ತಿಲ್ಲ. ಸ್ವಲ್ಪ ಸೀರಿಯಸ್ ಆಗಿದ್ದಿದ್ರು ಕೂಡ ಇಂಥ ಸಮಸ್ಯೆಗಳು ಎದುರಾಗ್ತಿರ್ಲಿಲ್ಲ ಅನ್ನೋದು ಮಾತ್ರ ಸತ್ಯ.
What ever, ಇಲ್ಲಿವರೆಗೆ ಆಯಿತು, ಎಲ್ಲದೂ ಕೂಡ ಫೈನ್. ಇನ್ನು ಮುಂದೆನಾದರೂ ಕೂಡ ಈ ಒಂದು ವಿಚಾರದ ಬಗ್ಗೆ ಎಲ್ಲರೂ ಕೂಡ ಅಲರ್ಟ್ ಆಗಿರಿ. ಕೇವಲ Upendra ಪ್ರಿಯಾಂಕಾ ಅಂತಲ್ಲ, ಅವ್ರು ಬಿಡಿ, ಅವ್ರು ಇನ್ನು ಯಾವತ್ತೂ ಕೂಡ ಈ ರೀತಿ ತಪ್ಪನ್ನು ಮಾಡಲಿಕ್ಕಿಲ್ಲ. ನಾವು ನೀವು ಪ್ರತಿಯೊಬ್ಬರು ಕೂಡ ಈ ವಿಚಾರದ ಬಗ್ಗೆ ಅಲರ್ಟ್ ಆಗಿರಬೇಕು. ಆ ಕಾರಣಕ್ಕೋಸ್ಕರನೇ ಈ ಸ್ಟೋರಿಯನ್ನು ಮಾಡ್ತಿರುವಂಥದ್ದು, ಅವೇರ್ನೆಸ್ಗೋಸ್ಕರ. ದಯವಿಟ್ಟು ಮುಂದೆ ಹೇಗೆಲ್ಲ ಹ್ಯಾಕರ್ಸ್ಗಳು ಎಂಟ್ರಿ ಕೊಡ್ತಾರೆ ಹೇಳಕ್ಕೆ ಸಾಧ್ಯನೇ ಇಲ್ಲ. ಎಲ್ಲ ರೀತಿಯಲ್ಲೂ ಕೂಡ ಆಯಿತು, ಲಿಂಕ್ ಆಯಿತು, ನಂಬರ್ ಆಯಿತು, ಕಾಲ್ ಆಯಿತು, ವಾಟ್ಸಪ್ ಮೆಸೇಜ್ ಆಯಿತು, ಎಲ್ಲದೂ ಕೂಡ ಆಯಿತು. ಈಗ ಅಂತಿಮವಾಗಿ ಈ ಹ್ಯಾಶ್ ಮತ್ತು ಸ್ಟಾರ್ ಈ ಕೋಡನ್ನು ಕೊಟ್ಟು ಆ ಮೂಲಕ ಡೈಲ್ ಮಾಡಿಸಿ ಹ್ಯಾಕ್ ಮಾಡುವಂಥದ್ದು, ಇದು ಕೂಡ ಹೊಸದು. ಈ ರೀತಿಯೂ ಕೂಡ ಮಾಡೋದಕ್ಕೆ ಶುರು ಮಾಡಿದ್ರು. ಇದಿನ್ನೂ ಇಲ್ಲಿಗೆ ನಿಲ್ಲುತ್ತಾ ಮುಂದುವರಿಯುತ್ತಾ ಕಾದು ನೋಡಬೇಕು. ನಿಮಗೆ ಅನಿಸುತ್ತೆ ಸ್ನೇಹಿತರೆ ಈ ಒಂದು ವಿಚಾರದ ಬಗ್ಗೆ ಮತ್ತು ಬುದ್ಧಿವಂತರಂತ ಬುದ್ಧಿವಂತರೇ ಈ ರೀತಿ ದಡ್ಡನಾಗಿದ್ದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಇಷ್ಟ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.